Welcome to wishful aduge mane. ನೋಡಿ, ಇಲ್ಲಿ ನಾವು ಇವತ್ತು ಆಲೂಗಡ್ಡೆನ ತಗೊಂಡಿದ್ದೀವಿ. ಒಂದು ಆಲೂಗಡ್ಡೆ ಇದ್ರೂ ಇವತ್ತಿಂದ ಈ ರೆಸಿಪಿ ಆಗುತ್ತೆ, ತುಂಬ ದಿಢೀರಂತ ಆಗುತ್ತೆ. ಸುಮಾರು ಟ್ರಿಕ್ಸ್ಗಳಿದ್ದಾವೆ, ಟಿಪ್ಸ್ಗಳಿದ್ದಾವೆ. ನೀವು ನಾರ್ಮಲಾಗಿ ಮನೆಯಲ್ಲಿ ಅಡುಗೆನ ಮಾಡಬೇಕಾದ್ರೆ ಅದನ್ನು ಉಪಯೋಗಿಸ್ಬೋದು. ಸೊ ಇನ್ನೊಂದಂದರೆ ಇವತ್ತಿಂದ ಈ ಈಸಿ ರೆಸಿಪಿ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸಿಬಿಟ್ಟು ಯಾವ ಥರ ಮಾಡೋದು ಅಂತ ನೋಡೋಣ. ಚಿಕ್ಕವರಿಂದ ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುವಂಥ ಇವತ್ತಿಂದ ಈ ರೆಸಿಪಿ. ಒಂದು ಸರ್ತಿ ಮಾಡಿದರೆ ಮನೆಯಲ್ಲಿ ಒಂದು ಆಲೂಗಡ್ಡೆ ಇದ್ರೂ ಮನೆಯಲ್ಲಿ ಅದನ್ನೇ ಮಾಡಿ ಅಂತ ಕೇಳ್ತಾರೆ. ಅಷ್ಟು ಯುನೀಕಾಗಿ ಮತ್ತು ಡಿಫ್ರೆಂಟಾಗಿದೆ ಈ ರೆಸಿಪಿ. ಸೊ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಇವಾಗ ಒಂದೇ ಒಂದು ದಪ್ಪದ ಆಲೂಗಡ್ಡೆನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಮನೆಯಲ್ಲಿ ಇಷ್ಟು ದಪ್ಪ ಆಲೂಗಡ್ಡೆ ಇದ್ದರೆ ಅದನ್ನು ಒಂದು ಆಲೂಗಡ್ಡೆನ ನೀವು ತಗೊಳ್ಳಿ. ಇವಾಗ ಈ ಆಲೂಗಡ್ಡೆ ಮೇಲ್ಗಡೆದು ನಾವು ಸಿಪ್ಪೆನ ತಕ್ಕೊಳ್ಳೋಣ. ಸೊ ನೋಡಿ, ನಾನು ಇಲ್ಲಿ ಒಂದು ದಪ್ಪ ಆಲೂಗಡ್ಡೆನ ತಗೊಂಡು ಇದ್ರ ಮೇಲ್ಗಡೆದು ಇವಾಗ ಸಿಪ್ಪೆನ ತಕ್ಕೊಳ್ಳೋಣ. ಈ ಥರ ನಾವು ನೀಟಾಗಿ ಸಿಪ್ಪೆನ ತಕ್ಕೊಂಡು ಬರೋಣ ಆಲೂಗಡ್ಡೆ ಮೇಲ್ಗಡೆದು. ನೋಡಿ, ಇಲ್ಲಿ ನಾನು ಈ ಥರ ಆಲೂಗಡ್ಡೆ ಮೇಲ್ಗಡೆದು ಸಿಪ್ಪೆನ ತಕ್ಕೊಂಡು ಬಂದಿದ್ದೀನಿ. ಇವಾಗ ಇಲ್ಲಿ ಆಲೂಗಡ್ಡೆನ ನಾವು ಯಾವ ಥರ ಕಟ್ ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಆಲೂಗಡ್ಡೆನ ನಾವು ಈ ಥರ ಇಟ್ಕೊಂಡು ಉದ್ದು ಉದ್ದಕ್ಕಾಗಿ ಥಿನ್ನಾಗಿ ಸ್ಲೈಸಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬೇಕು. ನೀವು ಬೇಕಂದರೆ ರೌಂಡ್ ಶೇಪಲ್ಲಿನೂ ಮಾಡ್ಕೋಬೋದು, ನಿಮ್ಗೆ ಬೇಕಾಗಿರುವಂಥ ಶೇಪಲ್ಲಿನೂ ಮಾಡ್ಕೋಬೋದು. ಬಟ್ ನಾನು ಆದಷ್ಟು ಉದ್ದ ಉದ್ದ ಇದಕ್ಕೆ ಈ ಥರ ಶೇಪನ್ನು ಕೊಡ್ತಾಯಿದ್ದೀನಿ. ಎದಕ್ಕಂತ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ ನಾವು ಮಾಡಬೇಕಾದ್ರೆ. ಸೊ ನೋಡಿ, ತುಂಬ ಥಿನ್ನ ಸ್ಲೈಸಲ್ಲಿ ನಾನು ಆಲೂಗಡ್ಡೆನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಆಲೂಗಡ್ಡೆನೂ ನಾವು ಇದೇ ಥರ ಥಿನ್ನಾಗಿ ಸ್ಲೈಸಲ್ಲಿ ಕಟ್ ಮಾಡ್ಕೊಂಡು ಬರೋಣ. ಸೊ ನೋಡಿ, ನಾನು ಆಲೂಗಡ್ಡೆನ ಎಲ್ಲದನ್ನು ಇದೇ ಥರ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಇಲ್ಲೊಂದು ಬೌಲನ್ನು ತಗೊಂಡಿದ್ದೀನಿ. ಇದ್ರ ಒಳಗಡೆ ನಾವು ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ನೀರನ್ನು ಹಾಕೊಂಡ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ನಾವು ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ಹಾಕ್ಕೊಂಡು ಒಂದು ಸರ್ತಿ ನೀವು ಈ ಥರ ಕೈ ಆಡಿಸಿ, ಆಮೇಲೆ ಇವಾಗ ಇದ್ರ ಒಳಗಡೆ ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿರೋಂಥ ಆಲೂಗಡ್ಡೆನ ಹಾಕೊಳ್ಳೋಣ. ಈ ಥರ ಆಲೂಗಡ್ಡೆನ ಉಪ್ಪದ ನೀರದಲ್ಲಿ ನೆನೆಸಿಟ್ಟಿದ್ರೆ ಈ ನಮ್ಮದು ಆಲೂಗಡ್ಡೆ ಕಪ್ಪಾಗಲ್ಲ. ಆಮೇಲೆ ಇದ್ರ ಫ್ಲೇವರು ಮತ್ತು ಟೇಸ್ಟು ತುಂಬ ಚೆನ್ನಾಗಾಗಿ ಬರುತ್ತೆ. ಸೊ ಇವಾಗ ನಾವು ಇದನ್ನು ಒಂದು ಐದು ನಿಮಿಷ ಇದೇ ಥರ ನೆನೆಸಿಟ್ಟು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಇಲ್ಲೊಂದು ಮಿಕ್ಸಿ ಜಾರನ್ನು ತೊಗೊಂಡಿರೋದು. ಇವತ್ತಿನ ಝಟ್ಪಟ್ ಅಡುಗೆನ ಯಾವ ಥರ ಮಾಡೋದು ಅಂತ ನೋಡೋಣ. ಇದು ತುಂಬ ಯುನೀಕು ಮತ್ತು ಹೊಸ ರೆಸಿಪಿ ಇದೆ, ಅದ್ರ ಜೊತೆ ಹೊಸ ಟ್ರಿಕ್ಕು ಕೂಡ. ಇವಾಗ ಈ ಮಿಕ್ಸಿ ಜಾರಲ್ಲಿ ಒಂದು ಕಪ್ಪದಷ್ಟು ನಾವು ಕಡಲೆ ಹಿಟ್ಟನ್ನು ತಗೊಳ್ಳೋಣ. ನಾವು ಬಜ್ಜಿ ಬೋಂಡಾಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಕಡಲೆ ಹಿಟ್ಟನ್ನು ಇವಾಗ ಈ ಮಿಕ್ಸಿ ಜಾರ್ ಒಳಗಡೆ ಹಾಕೊಂಡಿರೋದು. ಒಂದು ಕಪ್ ಕಡಲೆ ಹಿಟ್ಟಕ್ಕೆ ಇಲ್ಲಿ ಒಂದು ಫೋರ್ತ್ ಕಪ್ಪದಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಎಲ್ಲನೂ ನಾವು ಇವಾಗ ಮಿಕ್ಸಿ ಜಾರಲ್ಲಿನೇ ಹಾಕೋಬೇಕು. ಇವಾಗ ಇದಕ್ಕೇ ಒಂದು ಫೋರ್ತ್ ಸ್ಪೂನಷ್ಟು cooking ಸೋಡಾ ಅಂದರೆ ಅಡುಗೆ ಸೋಡಾನ ಹಾಕೋತಾ ಇದ್ದೀನಿ. ಅದ್ರ ಜೊತೆ ರುಚಿಗೆ ಉಪ್ಪು ಕೂಡ ಇವಾಗಲೇ ಹಾಕೊಳ್ಳೋಣ.
ಒಂದು ಫೋರ್ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕೋತಾ ಇದ್ದೀನಿ. ಧನಿಯಾ ಪೌಡರ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅದ್ರ ಜೊತೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕೊಳ್ಳೋಣ. ನೀವು ಯಾವುದಾದ್ರೂ ಹಾಕೋಬೋದು, ಬಟ್ ಖಾರದ ಹಾಕ್ಕೊಂಡ್ರೆ ತುಂಬ ಒಳ್ಳೆ ಫ್ಲೇವರು ಮತ್ತು ಟೇಸ್ಟ್ ಬರುತ್ತೆ. ನೀವು ಖಾರ ನೋಡಿಕೊಂಡು ಹಾಕೋಬೋದು. ಇವಾಗ ಇದಕ್ಕೇನೆ ಒಂದು ಅರ್ಧ ಸ್ಪೂನಷ್ಟು ಓಂ ಓಂ ಕಾಳನ್ನು ಹಾಕೊಳ್ಳೋಣ. ಇಷ್ಟೆಲ್ಲ ಹಾಕೊಂಡ ನಂತರ ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಇದನ್ನು ನಾವು ಒಂದೆರಡು ಸರ್ತಿ ಮಿಕ್ಸರಲ್ಲಿ ತಿರುಗಿಸ್ಕೊಂಡು ಬರೋಣ. ತುಂಬ ಫೈನ್ ಪೇಸ್ಟ್ ಮಾಡೋದು ಅವಶ್ಯಕತೆ ಇಲ್ಲ, ಸುಮ್ಮನೆ ಒಂದೆರಡು ಸರ್ತಿ ತಿರುಗಿಸಿದ್ರೆ ಸಾಕು. ಸೊ ನೋಡಿ, ಇದ್ರ ಬ್ಯಾಟ್ರ್ ಕನ್ಸಿಸ್ಟೆನ್ಸಿ ನಮಗೆ ಈ ಥರ ಇರಬೇಕು. ಜಾಸ್ತಿ ನೀರು ಹಾಕೋಬೇಡಿ, ಯಾಕಂದರೆ ಇದು ಲಿಕ್ವಿಡ್ ಇರಬಾರ್ದು, ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ಸೊ ಇವಾಗ ನೆಕ್ಸ್ಟ್ ಇದು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಇಲ್ಲೊಂದು ಪ್ಲೇಟನ್ನು ತೊಗೊಂಡ್ಬಿಟ್ಟು ನಾವು ನೆನೆಸಿಟ್ಕೊಂಡಿದ್ವಲ್ಲ ಆಲೂಗಡ್ಡೆನ, ಅದ್ರೊಳಗಡೆ ನೀರನ್ನು ಜಾಣಿಸ್ಬಿಟ್ಟು ಇದ್ರೊಳಗಡೆ ಈ ಥರ ಇಟ್ಕೊಳ್ಬೇಕು. ಸೊ ನೋಡಿ, ಈ ಥರ ಇಟ್ಕೊಳ್ಳಿ. ತುಂಬ ದಿಢೀರ್ ರೆಸಿಪಿ ಇದೆ. ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ಈ ಥರ ನೀವು ಈಸಿಯಾಗಿ ಅಡುಗೆನ ಮಾಡ್ಬೋದು. ನೋಡಿ, ಇವಾಗ ಇದ್ರೊಳಗಡೆ ನಾವು ಮಿಕ್ಸರಲ್ಲಿ ಏನು ಕಡಲೆ ಹಿಟ್ಟನ್ನು ರುಬ್ಕೊಂಡು ಬಂದಿವಲ್ಲ, ಅದನ್ನು ಇದ್ರ ಮೇಲ್ಗಡೆ ಈ ಥರ ನಾವು ಹಾಕೋಬೇಕು. ಸೊ ಬ್ಯಾಟ್ರ್ ಕನ್ಸಿಸ್ಟೆನ್ಸಿ ನೀವು ಇಲ್ಲಿ ನೋಡಿರ್ಬೋದು ಎಷ್ಟು ಕರೆಕ್ಟಾಗಿದೆ ಅಂತ. ನೀವು ಬಜ್ಜಿ ಬೋಂಡಾಕ್ಕೆ ಯೂಸ್ ಮಾಡ್ತಿರಲ್ಲ, ಅದೇ ಕನ್ಸಿಸ್ಟೆನ್ಸಿನೇ ನಾವು ಇಲ್ಲಿ ಕಡಲೆ ಹಿಟ್ಟನ್ನು ರುಬ್ಕೊಂಡು ಬರಬೇಕು. ಯೂಶ್ವಲಿ ನಾವು ಕಡಲೆ ಹಿಟ್ಟೆಲ್ಲ ಹಾಕಿಬಿಟ್ಟು ಕೈಯಿಂದ ಮಿಕ್ಸ್ ಮಾಡಿ ಆಮೇಲೆ ಬಜ್ಜಿ ಬೋಂಡ ಮಾಡ್ತೀವಿ. ಅದ್ರ ಬದಲಾಗಿ ನೀವು ಡೈರೆಕ್ಟಾಗಿ ಮಿಕ್ಸರಲ್ಲಿನೇ ಈ ಥರ ರುಬ್ಕೊಂಡು ಬಂದು ಹಾಕಿದರೆ ನಾವು ಮಾಡುವಂಥ ಇವತ್ತಿಂದ ಈ ಈಸಿ ರೆಸಿಪಿ ತುಂಬ ದಿಢೀರಂತ ಆಗುತ್ತೆ. ಸೊ ನೋಡಿ, ಇವಾಗ ಈ ಥರ ನೀಟಾಗಿ ಕಡಲೆ ಹಿಟ್ಟನ್ನು ನಾವು ಕೋಟ್ ಮಾಡ್ಕೋಬೇಕು. ಕೋಟ್ ಮಾಡಿಕೊಂಡು ಇವಾಗ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಇಲ್ಲಿ ಒಂದು ಪ್ಯಾನಲ್ಲಿ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿರೋದು. ಈ ಥರ ಪ್ಯಾನನ್ನು ಯೂಸ್ ಮಾಡಿದರೆ ನಾವು ಮಾಡುವಂಥ ರೆಸಿಪಿಗೆ ಎಣ್ಣೆನೂ ಕಡಿಮೆ ಹತ್ತುತ್ತೆ, ಆಮೇಲೆ ರೆಸಿಪಿನೂ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ನಾನು ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ನಾವು ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ನಾವೇನು ಡೀಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಆಲೂಗಡ್ಡೆ ಕಡಲೆ ಹಿಟ್ಟಲ್ಲಿ, ಅದನ್ನು ಈ ಥರ ಬಿಡಬೇಕು. ನೋಡಿ, ಈ ಥರ ಉದ್ದ ಉದ್ದಾಗಿ ಬಿಡಬೇಕು. ನೀವು ಬೇಕಂದರೆ ಕಡಾಯಲ್ಲಿನೂ ಮಾಡ್ಬೋದು, ಬಟ್ ನಮ್ಗೆ ಬೇಕಾಗಿರುವಂಥ ಶೇಪಲ್ಲಿ ಆಗಲ್ಲ. ಹಾಗಾಗಿ ಈ ಥರ ಪ್ಯಾನನ್ನೇ ಯೂಸ್ ಮಾಡಿ. ಇವಾಗ ಈ ಥರ ಹಾಕಿದ ನಂತರ ಇಮಿಡಿಯೇಟಾಗಿ ನಾವು ಟರ್ನ್ ಮಾಡ್ಕೋಬಾರ್ದು. ಫ್ಲೇಮನ್ನು ಇವಾಗ ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಒಂದು ಸ್ವಲ್ಪ ಕಲರ್ ಚೇಂಜ್ ಆದಂಗೆ ನಾವು ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದ್ರ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಿದೆ. ಇದನ್ನು ಇವಾಗ ನಾವು ನಿಧಾನಕ್ಕೆ ಟರ್ನ್ ಮಾಡ್ಕೊಳ್ಳೋಣ.
ಈ ಥರ. ಇದಕ್ಕೆ ಜಾಸ್ತಿ ಕಡಲೆ ಹಿಟ್ಟನ್ನು ಅಂಟ್ಕೊಂಡಿರಬಾರ್ದು ಆಲೂಗಡ್ಡೆಗೆ, ಇಲ್ಲ ಅಂದರೆ ನಾವು ಮಾಡುವಂಥ ರೆಸಿಪಿಗೆ ನಮ್ಗೆ ಬೇಕಾಗಿರುವಂಥ ಟೇಸ್ಟನ್ನು ಬರಲ್ಲ. ಸೊ ಜಸ್ಟ್ ಕೋಟಿಂಗ್ ಆದರೆ ಸಾಕು. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಸೊ ಮಿಕ್ಸಿ ಜಾರಲ್ಲಿನೂ ನಾವು ಕಡಲೆ ಹಿಟ್ಟನ್ನು ರುಬ್ಬಿಟ್ಟು ಈ ಥರ ನೀವು ಬೋಂಡಾ ಬಜ್ಜಿಗೂ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ಇದ್ರ ಕಲರ್ ಎಲ್ಲ ಚೇಂಜ್ ಆಗಿದೆ. ಇದು ತುಂಬ ಚೆನ್ನಾಗಿ ಕ್ರಿಸ್ಪಿ ಆಗಿದೆ, ತುಂಬ ಬೇಗ ಆಗುತ್ತೆ. ಇವಾಗ ಫ್ಲೇಮನ್ನು ಲೋಲಿ ಇಟ್ಕೊಂಡು ನಾವು ಇದನ್ನು ತಕ್ಕೊಳ್ಳೋಣ. ಒಂದು ಟಿಶ್ಯೂ ಪೇಪರ್ ಮೇಲ್ಗಡೆ ನಾವು ಇದನ್ನು ಹಾಕೊಳ್ಳೋಣ. ಸೊ ನೋಡಿ, ನಾನು ಈ ಥರ ಹಾಕೊಂಡಿದ್ದೀನಿ. ಎಲ್ಲದನ್ನು ನಾವು ಇದೇ ಥರ ಕರ್ಕೊಂಡು ಬರೋಣ, ಫ್ರೈ ಮಾಡ್ಕೊಂಡು ಬರೋಣ. ನೋಡಿ, ಇದನ್ನು ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ತಕ್ಕೊಳ್ಳೋಣ. ಇದನ್ನು ತಕೊಂಡ್ಬಿಟ್ಟು ಅದೇ ಟಿಶ್ಯೂ ಪೇಪರ್ ಮೇಲ್ಗಡೆ ಹಾಕೊಳ್ಳೋಣ. ಇವಾಗ ಮೇನ್ ಅಂದರೆ ಇದನ್ನು ನಾವು ಯಾವ ಥರ ಗಾರ್ನಿಷ್ ಮಾಡೋದು ಅಂತ ನೋಡೋಣ, ತುಂಬ ಇಂಪಾರ್ಟೆಂಟ್ ಇದೆ. ನೋಡಿ, ಇವಾಗ ಗಾರ್ನಿಷಿಂಗ್ಗೆ ಇಲ್ಲಿ ಒಂದು ಪ್ಲೇಟನ್ನು ತಗೊಂಡಿರೋದು. ಇವಾಗ ಈ ಪ್ಲೇಟ್ ಒಳಗಡೆ ನಾವು ಫ್ರೈ ಮಾಡ್ಕೊಂಡು ಇಟ್ಕೊಂಡಿರುವಂಥ ಆಲೂಗಡ್ಡೆನ ಇಟ್ಕೊಳ್ಳೋಣ. ಸೊ ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿದೆ, ಅದ್ರ ಜೊತೆ ಕ್ರಿಸ್ಪಿ ಕೂಡ ಇದೆ. ನಾವು ಇದನ್ನು ಆಲೂಗಡ್ಡೆನ ಈ ಥರ ಅರೇಂಜ್ ಮಾಡ್ಕೋಬೇಕು ಪ್ಲೇಟಲ್ಲಿ. ತುಂಬ ಯುನೀಕ್ ರೆಸಿಪಿ ಇದೆ. ಮನೆಯಲ್ಲಿ ಕಿಟಿ ಪಾರ್ಟಿ ಇದ್ದರೆ, ಬರ್ತಡೇ ಇದ್ದರೆ, ಅಥವಾ ಮಕ್ಕಳಿಗೆ ಸ್ಕೂಲಿಂದ ಬಂದಾಗ ಏನಾದರೆ ಡಿಫ್ರೆಂಟಾಗಿ ಚಾಟ್ಸ್ ತಿನ್ಬೇಕಂದ್ರೆ ಈ ಥರ ಒಂದು ರೆಸಿಪಿನ ನೀವು ಮಾಡಿಕೊಡ್ಬೋದು. ನೋಡಿ, ಈ ಥರ ಇಟ್ಕೊಳ್ಳೋಣ. ಸೊ ನೋಡಿ, ಇದನ್ನೆಲ್ಲಾನು ಈ ಥರ ಅರೇಂಜ್ ಮಾಡಿದ ನಂತರ ಇವಾಗ ನಾವು ಇದ್ರ ಮೇಲ್ಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕೊಳ್ಳೋಣ. ನೋಡಿ, ಈ ಥರ ಈರುಳ್ಳಿನ ಉದುರಿಸ್ಕೋಬೇಕು. ಅದ್ರ ಮೇಲ್ಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಟೊಮೆಟೊ, ನಿಮ್ಗೆ ಬೇಕಾಗಿರುವಂಥ ತರಕಾರಿನೂ ಕೂಡ ಇದ್ರ ಮೇಲ್ಗಡೆ ನೀವು ಹಾಕೋಬಹುದು. ಸ್ವಲ್ಪ ಕ್ಯಾಪ್ಸಿಕಮ್ಮು, ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು. ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪನ್ನು ಉದುರಿಸ್ಕೊಳ್ಳೋಣ. ಯಾಕಂದರೆ ನಾವು ಈರುಳ್ಳಿಗೆ ಟೊಮೆಟೊಗೆ ಉಪ್ಪನ್ನು ಹಚ್ಚಿಲ್ಲ, ಹಾಗಾಗಿ ಮೈಲ್ಡಾಗಿ ಸುಮ್ಮನೆ ಸ್ಪ್ರಿಂಕಲ್ ಮಾಡೋಣ. ಅದ್ರ ಜೊತೆ ಸ್ವಲ್ಪ ಚಾಟ್ ಮಸಾಲಾನ ಸ್ಪ್ರಿಂಕಲ್ ಮಾಡೋಣ. ಈ ಥರ ಉದುರಿಸ್ಕೊಳ್ಳಿ. ನಿಮ್ಮ ಚಾಟ್ ಮಸಾಲ ಫ್ಲೇವರ್ ಜಾಸ್ತಿ ಇಷ್ಟ ಆದರೆ ಜಾಸ್ತಿ ಹಾಕ್ಕೊಳ್ಳಿ, ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಸುಮ್ಮನೆ ಸ್ವಲ್ಪ ಉದುರಿಸ್ತಾ ಇದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಆಮ್ಚೂರ್ ಪೌಡರನ್ನು ಕೂಡ ಉದುರಿಸ್ತಾ ಇದ್ದೀನಿ. ಇದು ಟೋಟಲಿ ಆಪ್ಷನಲ್ ಇದೆ, ಇದ್ರೆ ಉದುರಿಸ್ಕೊಳ್ಳಿ, ಇಲ್ಲಾಂದರೆ ನಡೆಯುತ್ತೆ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ನೋಡೋಕೆ ಚೆನ್ನಾಗಿರಲಿ ಅಂತ. ಆಮೇಲೆ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿನೂ ಕೂಡ ನಾನು ಇದ್ರ ಮೇಲ್ಗಡೆ ಉದುರಿಸ್ಕೊತಾ ಇದ್ದೀನಿ. ಈ ಥರ ತುಂಬ ಚೆನ್ನಾಗಿ ಖಟ್ಟ ಮಿಟ್ಟ ಫ್ಲೇವರ್ ಬರುತ್ತೆ ಇದಕ್ಕೆ. ನಿಮ್ಮ ಹತ್ರ ಪುದೀನ ಚಟ್ನಿ ಇದ್ದರೆ ಇದ್ರ ಮೇಲ್ಗಡೆ ನೀವು ಪುದೀನ ಚಟ್ನಿ ಕೂಡ ಹಾಕೋಬಹುದು. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ.
ಅದ್ರ ಜೊತೆ ಇಲ್ಲಿ ನನ್ನ ಹತ್ರ ಸಣ್ಣ ಶೇವ್ ಇದೆ, ಇದನ್ನು ಕೂಡ ನಾವು ಉದುರಿಸ್ಕೊಳ್ಳೋಣ. ನೋಡೋಕೆ ಎಷ್ಟು ಕಲರ್ಫುಲ್ ಆಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹೊರಗಡೆ ಹೋಗಿ ಚಾಟ್ಸ್ ತಿನ್ನೋದ್ಕಿಂತ ಮನೆಯಲ್ಲಿ ನಾವು ಈ ಥರ ಒಂದು ಚಾಟ್ಸನ್ನು ಮಾಡ್ಕೊಂಡು ತಿನ್ಬೋದು. ತುಂಬ ದಿಢೀರಂತ ಮಾಡ್ಕೋಬೋದು. ಆಮೇಲೆ ಕಡಲೆ ಹಿಟ್ಟನ್ನು ನಾವು ಒಂದೇ ಮಿಕ್ಸಿ ಜಾರಲ್ಲಿ ಎಷ್ಟು ಚೆನ್ನಾಗಿ ರುಬ್ಬಿ ಇದನ್ನು ಮಾಡಿದ್ದೀವಿ ಅಂತಲೂ ನೋಡಿದ್ದೀರಾ. ಇವಾಗ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಲೆಮನನ್ನು ಹಿಂಡ್ಕೊಳ್ಳೋಣ. ಇದರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ, ಪರ್ಫೆಕ್ಟಾಗಿ ಚಾಟ್ಸ್ ಫ್ಲೇವರ್ ನಿಮ್ಗೆ ಬರುತ್ತೆ. ಸೊ ನೋಡಿದ್ರೆಲ್ಲ ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂತ, ಯಾರೂ ಅನ್ನೋದೇ ಇಲ್ಲ ಇದು ನಾವು ಆಲೂಗಡ್ಡೆಯಿಂದ ಮಾಡಿದ್ದೀವಿ ಅಂತ. ಸೊ ನಮ್ದು ಇದು ಆಲೂ ರೆಸಿಪಿ ರೆಡಿಯಾಗಿದೆ. ಯಾವ ಥರ ಹಿಟ್ಟನ್ನು ರುಬ್ಬಿಟ್ಟು ಯಾವ ಥರ ದಿಢೀರಂತ ನಾವು ಈ ಚಾಟ್ಸನ್ನು ಮಾಡಿದ್ದೀವಿ ಅಂತ ನೋಡಿದ್ದೀರಾ. ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿದೆ, ತಿನ್ನೋಕ್ಕೂ ಅಷ್ಟೇ ಕಲರ್ಫುಲ್ಲಾಗಿರುತ್ತೆ. ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಸೊ ಇದೊಂದು ಟೇಸ್ಟ್ ನೋಡೋಣ. ತುಂಬ ಸಖತ್ತಾಗಿದೆ, ತುಂಬ ಟೇಸ್ಟಿ ಇದೆ. ಆ ಖಟ್ಟಾ ಮಿಠಾ ಫ್ಲೇವರು, ಆಮೇಲೆ ಆ ಕ್ರಂಚಿನೆಸ್ಸು, ಶೇವದ್ನು ಸಿಗುತ್ತೆ. ಅದ್ರ ಜೊತೆ ನಮ್ದು ಆಲೂಗೇನು ನಾವು ಕಡಲೆ ಹಿಟ್ಟು ಹಚ್ಚಿದ್ವಲ್ಲ ಅದ್ರದ್ದು ಫ್ಲೇವರ್ ನಮ್ಮ ಬಾಯಲ್ಲಿ ಚೆನ್ನಾಗಿ ಸಿಗ್ತಾ ಇದೆ. ಬಟ್ ಇದು ಯಾವ ಥರ ಮಾಡಿದ್ದೀವಿ ಅಂತ ಯಾರಿಗೂ ಗೊತ್ತಾಗಲ್ಲ, ಏನು ಹಾಕಿ ಮಾಡಿದ್ದೀವಿ ಅಂತಲೂ ಗೊತ್ತಾಗಲ್ಲ. ಅಷ್ಟು ಪರ್ಫೆಕ್ಟಾಗಿ ಸ್ಟ್ರೀಟ್ ಸ್ಟೈಲಲ್ಲಿ ಆಗಿರುವಂಥ ರೆಸಿಪಿ. ಒಂದು ಸರ್ತಿ ನೀವು ಈ ಥರ ಒಂದು ರೆಸಿಪಿನ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡ್ತಾರೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you so much.